ಜ್ಯೂಸ್ ಟು ಇಥನಾಲ್, ಆಮೇಲೆ ಮೂರು ಥರದ ಇಥನಾಲ್ ಮಾಡ್ತೀವಿ ಕಬ್ಬಿಂದಲ್ಲಿ. ಒಂದು ಜ್ಯೂಸ್ ಟು ಇಥನಾಲು, ಒಂದು ಶೆರಪು, ಇನ್ನೊಂದು ಕಾಕಂಬಿ. ಮೂರು ಥರ ಮಾಡ್ತೀವಿ, ಮೂರು ರೇಟ್ ಮಾಡಿದ್ದಾರೆ ಅಧ್ಯಕ್ಷರೇ. ಈ ಸರಿಯಕ್ಕೆ ಏನು ಮಾಡಿದಾರೆ ಅಂದ್ರೆ ಅಧ್ಯಕ್ಷರೇ, ಎಷ್ಟು ದೇಶದಲ್ಲಿ ಆಯಾ ರಾಜ್ಯದಲ್ಲಿ ಪ್ರೊಡಕ್ಷನ್ ಆಗುತ್ತೆ ಇಥನಾಲ್, ಯಾವ್ಯಾವ ರಾಜ್ಯಕ್ಕೆ ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಅಂತಕ್ಕಂಥ ತೀರ್ಮಾನ ಒಂದೇ ಆಗ್ಬೇಕಲ್ಲ ಡಾಕ್ಟ್ರೇ? ಇಡೀ ದೇಶಕ್ಕೆ ಒಂದೇ ಕಾನೂನು ತರ್ಬೇಕಲ್ಲ, ಒಂದೇ ರೂಲ್ಸ್ ಬರ್ಬೇಕಲ್ಲ. ಈಗ ಬಡವರಿಗೆ ಅಕ್ಕಿ ಕೊಡ್ತೀವಿ ಅಂದ್ರೆ ಒಬ್ಬ ಒಬ್ಬ ಬಡವನಿಗೆ ಹತ್ತು ಕೆ ಜಿ, ಒಬ್ಬ ಬಡವನಿಗೆ ಎರಡು ಕೆ ಜಿ ಕೊಟ್ರೆ ನೀವೇನಂತೀರ ಅವಾಗ? ಸಿದ್ದರಾಮಯ್ಯ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ತಾರತಮ್ಯ ಮಾಡ್ತಾ ಇದೆ, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅಂತ ಹೇಳಿ ನೀವು ಭಾಷಣ ಮಾಡ್ತೀರಿ. ಇವತ್ತೇನಾಗಿದೆ ಅಧ್ಯಕ್ಷರೇ? ಇವತ್ತು ಗುಜರಾತದಲ್ಲಿ ಪ್ರೊಡಕ್ಷನ್ ಆಗ್ತಕ್ಕಂಥ ಇಥನಾಲ್ ಹಂಡ್ರೆಡ್ ಪರ್ಸೆಂಟ್ ತಗೋತಾರೆ, ಹಂಡ್ರೆಡ್ ಪರ್ಸೆಂಟ್ ತಗೋತಾರೆ. ಉತ್ತರ ಪ್ರದೇಶದಲ್ಲಿ ಇರ್ತಕ್ಕಂಥ ಇಥನಾಲ್ ಏನು ಪ್ರೊಡಕ್ಷನ್ ಆಗುತ್ತಲ್ಲ, ಅರವತ್ತೊಂಬತ್ತು ಪರ್ಸೆಂಟ್ ತಗೋತಾರೆ. ಮಹಾರಾಷ್ಟ್ರದಲ್ಲಿ ಉತ್ಪನ್ನ ಆಗ್ತಕ್ಕಂಥ ಇಥನಾಲ್ ಅನ್ನ ಅರವತ್ತೈದು ಪ್ರತಿಶತ ತಗೋತಾರೆ. ಕರ್ನಾಟಕದಲ್ಲಿ ಉತ್ಪನ್ನ ಆಗಿರ್ತಕ್ಕಂಥ ಇಥನಾಲ್ ಅನ್ನ ಇವತ್ತು ಕೇಂದ್ರ ಸರ್ಕಾರ ತಗೊಳ್ತಕ್ಕಂಥದ್ದು ಬರೇ ಮೂವತ್ತು ಪ್ರತಿಶತ. ನನಗೆ ಸಿಕ್ಕಿರೋದು, ನನ್ನ ಕಾರ್ಖಾನೆಗೆ ಸಿಕ್ಕಿರೋದು ಮೂವತ್ತು ಮೂವತ್ತು ಪ್ರತಿಶತ ಅಧ್ಯಕ್ಷರೇ. ಇಲ್ಲೇನು ಕರ್ನಾಟಕದಲ್ಲಿ ಗೋವಿನ ಜೋಳ ಖರೀದಿ ಮಾಡಿಕೊಂಡು ಇಥನಾಲನ್ನು ಮಾಡ್ತಾ ಇದ್ದಾರಲ್ಲ, ನನಗೆ ಒಂದು ವರ್ಷಕ್ಕೆ ಮೂರು ಕೋಟಿನ ಲೀಟರ್ ಉತ್ಪಾದನೆ ಮಾಡಿದರೆ ನನಗೆ ಸಿಕ್ಕಿರ್ತಕ್ಕಂಥದ್ದು ಎಪ್ಪತ್ತು ಲಕ್ಷ ಲೀಟರ್ ಆದರೆ ಉಳಿದಿದ್ದು ಗೋವಿನ ಜೋಳ ತಗೊಂಡು ನಾನೇನು ಮಾಡ್ಬೇಕು ಅಧ್ಯಕ್ಷರೇ? ನಾನು ಜೊಂಗ ಗೊಂಜಾಳ ಖರೀದಿ ಮಾಡೋದು ನಿಲ್ಲಿಸಿದೆ ಅಂದರೆ ಏನು ಮಾಡೋದು ಅಂತ ತಗೊಂಡು? ಅಶೋಕಣ್ಣ ಒಬ್ಬ ಊಟಕ್ಕೆ ಬರ್ತಾನಂತಂದ್ರೆ ಅವಂಗ ಮೂರು ರೊಟ್ಟಿ, ನನಗೆ ಮೂರು ರೊಟ್ಟಿ ನಾನು ಮಾಡ್ತೀನಿ. ಅಶೋಕಣ್ಣ ಊಟಕ್ಕೆ ಬರೋದಿಲ್ಲ ಅಂತಂದ್ರೆ ನನಗೆ ಬೇಕಾದಷ್ಟು ಮೂರು ರೊಟ್ಟಿ ಮಾಡ್ಕೋತೀನಿ ನಾನು. ಇನ್ನು ಮೂರು ರೊಟ್ಟಿ ಯಾಕೆ ಮಾಡ್ಬೇಕು ನಾನು? ಉದಾಹರಣೆ ಕೊಡ್ತೀನಿ, ನಾ ಕರೆದ್ರೆ ನೀ ಬರೋದಿಲ್ಲ ಆ ಮಾತು ಬೇರೆ. ಆದರೆ ಅಧ್ಯಕ್ಷರು, ಇವತ್ತಿನ ದಿವಸ ಗೋವಿನ ಜೋಳ ರೇಟ್ ಬಿದ್ದಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಈ ತಾರತಮ್ಯ ಮಾಡಿದ್ರಿಂದ ಇದು ನಿಂತು ಹೋಗಿದ್ದೆ. ಅದಕ್ಕೆ ನಾನು ಹೇಳ್ತೀನಿ ಅಂದರೆ, ಈ ಅಧಿವೇಶನ ಮುಗಿದ್ಮೇಲೆ ನೋಡಿ, ಪಕ್ಷ ಬೇರೆ ಇರ್ಬೋದು, ಸರ್ಕಾರ ಬೇರೆ ಇರ್ಬೋದು, ಏನೇ ಇರ್ಬೋದು, ನಾವೆಲ್ಲರೂ ಬಂದಿರತಕ್ಕಂಥದ್ದು ಈ ಮನೆಗೆ ಈ ರಾಜ್ಯದ ರೈತರ ಹಿತವನ್ನು ಕಾಪಾಡೋಗೋಸ್ಕರ, ಈ ರಾಜ್ಯದ ಜನರ ಹಿತವನ್ನು ಕಾಪಾಡೋಗೋಸ್ಕರ ನಾವು ಪಕ್ಷಾತೀತವಾಗಿ, ನಮಗೇನು ಅವ್ರೇನು ವೈರಿಗಳಲ್ಲ ಕೇಂದ್ರದವರು ಅಥವಾ ರಾಜ್ಯ ಸರ್ಕಾರ ರೈತರ ವಿರೋಧಿನೂ ಅಲ್ಲ, ನಾವೆಲ್ಲರೂ ಸೇರೋಣ, ದಿಲ್ಲಿಗೆ ಹೋಗೋಣ, ಇಡೀ ದೇಶಕ್ಕೆ ಒಂದೇ ಸಮನಾಗಿ ನೀವು ಇಥನಾಲನ್ನು ತಗೊಳ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಸಕ್ಕರೆ ಧಾರಣೆಯನ್ನ ಇವತ್ತು ಗ್ರಾಹಕರಿಗೆ ನಲವತ್ತು ರೂಪಾಯಿ ಮತ್ತು ಡೊಮೆಸ್ಟಿಕ್ ಇರ್ತಕ್ಕಂಥದ್ದು ಒಂದು ರೇಟ್ ಏನು ಗ್ಯಾಸ್ ಥರ ಮಾಡ್ತಾರಲ್ಲ ಆ ಥರ ಎರಡು ರೇಟ್ಗಳನ್ನು ಮಾಡಲಿಕ್ಕೆ ಒಂದು ಮನವಿಯನ್ನು ಮಾಡೋಣ. ನೀವು ಹಠಕ್ಕೆ ಬಿದ್ದು ನಮ್ಮ ರಾಜ್ಯದಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರಿಗೆ ನಾವು ನೀವು ಕೂಡಿ ಒಂದು ಅಲ್ಲಿ ಸಭೆ ಕರೆದುಕೊಂಡು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಆ ಎಲ್ಲ ಲೋಕಸಭಾ ಸದಸ್ಯರು ಕೂಡ ಒಂದು ಒಕ್ಕರಲ್ಲಿ ನಿಂತು, ನಮ್ಮ ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರು ಒಕ್ಕರಲ್ಲಿಂದ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕಿದ್ರೆ ಇದಕ್ಕೆ ಪರಿಹಾರ ಸಿಗುತ್ತೆ. ಅದಕ್ಕೆ ದಯಮಾಡಿ ನಾನು ವಿರೋಧ ಪಕ್ಷದ ನಾಯಕರಿಗೆ ಇಷ್ಟೇ ಕೇಳ್ತೀನಿ, ನೀವು ಇದಕ್ಕೆ ಸಹಕಾರವನ್ನು ಕೊಡಬೇಕು. ಯಾವಾಗ ಮುಖ್ಯಮಂತ್ರಿಗಳು ಆಲ್ ಪಾರ್ಟಿ ಡೆಲಿಗೇಷನು ಅಥವಾ ಎಲ್ಲ ಲೋಕಸಭಾ ಸದಸ್ಯರ ಒಂದು ಕರೆದು ಸಭೆ ಮಾಡ್ಬೇಕಂತಾರೆ, ಅವಾಗ ನೀವು ಕೂಡ ಬರಬೇಕು. ಕೇಂದ್ರ ಸರ್ಕಾರದಿಂದ ಈ ಸವಲತ್ತನ್ನು ನಮಗೆ ಕೊಡಿಸುವಂಥ ಕೆಲಸವನ್ನು ನೀವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ರೈತರ ಪರವಾಗಿ ನಿಮಗೊಂದು ವಿನಂತಿಯನ್ನು ಮಾಡ್ತೀನಿ.
ಸೌದೆಯವರೇ, ಒಂದು ನಿಮಿಷ.
ಅಧ್ಯಕ್ಷರೇ, ಇನ್ನೊಂದು ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ. ಗೋವಿನ ಜೋಳ ಆಯಿತು, ಕಬ್ಬಾಯಿತು, ರೇಟ್ ಸಿಗಬೇಕಾಗ್ಯದ. ಇನ್ನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ ಇದೆ. ಇಲ್ಲೊಂದು ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಮಾಡಿದ್ದಾರೆ, ಶಿವಾನಂದ ಪಾಟೀಲ್ ಗೊತ್ತು, ಎಲ್ಲಿ? ಬಾಗಲಕೋಟೆ. ಅವ್ರು ಏನು ಮಾಡ್ತಾರೆ ಇದ್ದಾರೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಅವರು ಲಕ್ಷಾಂತರ ರೂಪಾಯಿ ಸಂಬಳ ತಗೊಂಡು ಏನು ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ನೋಡಿ, ಈ ಭಾಗದಲ್ಲಿ ಬಿಜಾಪುರ್, ಬಾಗಲಕೋಟೆ ಮತ್ತು ಬೆಳಗಾಂ ದ್ರಾಕ್ಷಿ, ದಾಳಂಬ್ರಿ ಅತಿ ಹೆಚ್ಚು ಬೆಳೀತಕ್ಕಂಥದ್ದು ದ್ರಾಕ್ಷಿ, ದಾಳಂಬಿ.
ಏ, ನೀವೇನು ಮಾಡ್ತೀರಪ್ಪ ಅಲ್ಲಿ?
ಅಧ್ಯಕ್ಷರೇ, ದಾಳಂಬಿ ಬೆಳಿಲಿಕ್ಕೆ ಹತ್ತಿನೋ ಸುಮಾರು ಐವತ್ತು ವರ್ಷ ಆಯ್ತು.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ನೀವಿಬ್ರು ಎಂತ ಮಾಡ್ತೀರಿ?
I
ಹಲೋ, ನೀವಿಬ್ರು ಎಂತ ಪಂಚಾಯತಿಗೆ ಅಲ್ಲಿ ನೀವೇನು ಮಾಡ್ತೀರಿ ಅಲ್ಲಿ? ನಿಂತು ಕೂತ್ಕೊ, ಸರಿ ಕೂತ್ಕೊಳ್ಳಿ.
ದಾಳಂಬ್ರಿ ಬೆಳಿಲಿಕ್ಕೆ ಹತ್ತಿ ಐವತ್ತು ವರ್ಷ ಆಯ್ತು. ಅದು ಕೊಪ್ಪಳ ಜಿಲ್ಲೆದಾಗ ಬೆಳೀತಿದ್ರು, ಬಿಜಾಪುರದಾಗ ಬೆಳೀತಿದ್ರು, ಬೆಳಗಾಂದಲ್ಲಿ ಬೆಳೀತಿದ್ರು. ಇಲ್ಲಿವರೆಗೆ ಅಧ್ಯಕ್ಷರೇ, ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಅವರು ಒಂದು ರಿಸರ್ಚ್ ಮಾಡಲಿಲ್ಲ. ಆ ದಾಳಂಬಿಗೆ ಯಾವ ರೋಗ ಬಂದರೆ ಯಾವುದು ಔಷಧ ಕೊಡಬೇಕು, ಯಾವುದು ಸ್ಪ್ರೇ ಮಾಡಬೇಕು ಅನ್ನುವಂಥದ್ದು ಇಲ್ಲಿವರೆಗೆ ಒಂದೂ ರಿಸರ್ಚ್ ಮಾಡಲಿಲ್ಲ. ಸಾಕಷ್ಟು ರೋಗಗಳು ಬರ್ತಾವೆ, ಕ್ಯಾರ್ ರೋಗ ಬರುತ್ತೆ, ಬೇರೆ ಬೇರೆ ಮಂಜಿನ ರೋಗ ಬರುತ್ತೆ, ಬೇರೆ ಬೇರೆ ರೋಗಗಳು ಬರ್ತಾವೆ. ಅದಕ್ಕೆ ಯಾವ ರೋಗಿಗೆ ನಮ್ಮಲ್ಲಿ ಹತ್ತೊಂಬತ್ತರೊಳಗೆ ಇದು ಬಂತಲ್ಲ ಕರೋನಾ, ಕರೋನಾಕ್ಕೆ ಬಂದಾಗ ಗೊತ್ತಲ್ಲ ನಿಮಗೆ, ಆ ಕರೋನಾಕ್ಕೆ ಯಾವುದೇ ಔಷಧ ಇಲ್ಲ. ಯಾವ ಡಾಕ್ಟ್ರ್ ಯಾವ ಮನುಷ್ಯಗೆ ಯಾವ್ದು ಬರ್ತೈತೆ ಆ ಇಂಜೆಕ್ಷನ್ ಹೊಡ್ಯಾವ. ಈಗ ದಾಳಂಬೆ ಪರಿಸ್ಥಿತಿ ಹಂಗಾಗಿದೆ ಅಧ್ಯಕ್ಷರೇ, ಯಾವ ರೋಗಕ್ಕೆ ಯಾವ ಔಷಧಿ ಹಾಕಬೇಕು ಅನ್ನೋದು ಇನ್ನೂ ತನಕ ರಿಸರ್ಚ್ ಆಗ್ತಾ ಇಲ್ಲ. ಐವತ್ತು ವರ್ಷ ಆಯ್ತು. ಅದನ್ನ ಹಾರ್ಟಿಕಲ್ಚರ್ ಮಿನಿಸ್ಟರು ಗಮನಕ್ಕೆ ತಗೋತಾರೋ, ಅಗ್ರಿಕಲ್ಚರ್ ಮಿನಿಸ್ಟರ್ ಗಮನಕ್ಕೆ ತಗೋತಾರೋ, ಯಾರು ತಗೋತಾರೋ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಅದರ ಜೊತೆಗೆ ಎಲ್ಲ ಜನರದ್ದು ಒಂದು ಬೇಡಿಕೆ ಇವತ್ತಿನ ದಿವಸ ಏನು ತಾರತಮ್ಯ ತಾರತಮ್ಯ ಅಂತಕ್ಕಂಥದ್ದು ಬರ್ತಾ ಇದೆಯಲ್ಲ ಅಧ್ಯಕ್ಷರೇ, ಇವತ್ತು ಆ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತ ಹೇಳಿ ಒಂದು ಮಾಡಿಕೊಂಡು ಪ್ರತಿ ವರ್ಷ ಐದು ಸಾವಿರ ರೂಪಾಯಿ ಏನು ಕೊಡ್ತಾ ಇದ್ದೀರಿ. ಈ ಭಾಗದಲ್ಲಿ ಇರ್ತಕ್ಕಂಥ ಕಿತ್ತೂರು ಕರ್ನಾಟಕ ಏನು ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡಿಕೊಂಡು
ಲಕ್ಷ್ಮಣ್ ಅವರು ಐದು ಸಾವಿರ ಕೋಟಿ.
ಐದು ಸಾವಿರ ಕೋಟಿ, ಅದೇ ಐದು ಸಾರಿ ಅದು ಕರೆಕ್ಷನ್ ಮಾಡ್ಕೊಟ್ಟು ಐದು ಸಾವಿರ ಕೋಟಿ ಏನು ಕೊಡ್ತಾರಲ್ಲ, ನೀವು ಕನಿಷ್ಠ ಈ ವರ್ಷಕ್ಕೆ ಘೋಷಣೆ ಮಾಡಿ, ಆರಂಭ ಆದರೂ ಮಾಡಿ.
ಏನು ಒಂದು ಸಾವಿರ ಕೋಟಿ ಕೊಡ್ತಿರೋ, ಎರಡು ಸಾವಿರ ಕೋಟಿ ಕೊಡ್ತಿರೋ, ಎಷ್ಟಾದ್ರೆ ಕೊಟ್ಟು ಒಂದು ಅಭಿವೃದ್ಧಿ ಮಂಡಳಿ, ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತ ಮಾಡಿಕೊಂಡು ಅದನ್ನ ಸ್ಥಾಪನೆ ಮಾಡಿಕೊಂಡು ಕನಿಷ್ಠ ಪಕ್ಷ ಒಂದು ಸಾವಿರ ಎರಡು ಸಾವಿರ ಈ ವರ್ಷ ಕೊಡಿ, ಆಮೇಲೆ ವರ್ಷ ವರ್ಷ ಅದನ್ನ ಹೆಚ್ಚು ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಧ್ಯಕ್ಷರೇ. ಅದರ ಜೊತೆಗೆ ಅಧ್ಯಕ್ಷರೇ, ಈ ಭಾಗದಲ್ಲಿ ಈ ವಿಶೇಷವಾಗಿ ಉತ್ತರ ಕರ್ನಾಟಕ ಬಹಳ ದೊಡ್ಡ ಪ್ರಮಾಣದಲ್ಲಿ ಜೈನ ಸಮುದಾಯ ಇಲ್ಲಿರ್ತಕ್ಕಂಥ ಉತ್ತರ ಕರ್ನಾಟಕದ ಆ ಭಾಗದಲ್ಲಿ ಎಲ್ಲವರು ಗುಜರಾತಿಗಳು, ಮಾರ್ವಾಡಿಯರು ಆ ಕಡೆ ಇರ್ತಕ್ಕಂಥದ್ದು ಅದು ಬೇರೆ. ದಿಗಂಬರ ಮತ್ತು ಶೀತಾಂಬರ ಅಂತ ಎರಡು ಅದರಲ್ಲೇನ ಸಬ್ ಕಾಸ್ಟ್ಗಳು ಬರ್ತವೆ. ಈ ಕಡೆ ಎಲ್ಲ ಇರ್ತಕ್ಕಂಥದ್ದು ದಿಗಂಬರ, ಆ ಕಡೆ ಇರ್ತಕ್ಕಂಥದ್ದು ಶ್ವೇತಾಂಬರ. ಹಿಂದಿನ ಅಧಿವೇಶನ ಸಂದರ್ಭದಲ್ಲಿನೂ ಕೂಡ ಅವತ್ತು ಅಲ್ಪಸಂಖ್ಯಾತರ ಸಚಿವರಿಗೆ ಕೂಡ ಗಮನವನ್ನು ಸೆಳೆದಿದ್ದೀವಿ, ಈಗೂ ಮತ್ತೆ ಪುನಃ ಗಮನವನ್ನು ಸೆಳಿತೀವಿ. ಅದೇ ಫಂಡದಲ್ಲಿ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಮಂಡಳಿ ಮಾಡಿ ಅವರಿಗೆ ಶಿಕ್ಷಣಕ್ಕೆ ಮತ್ತು ಯಾವ್ದ್ಯಾವ್ದಕ್ಕೂ ಅವ್ರಿಗೆ ಬಡವರು ಇರ್ತಾರೆ ಅವ್ರಿಗೆ ಉಪಯೋಗ ಆಗಲಿಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಮಂಡಳಿ ಮಾಡಬೇಕು ಅಂತ ಹೇಳಿ ಅದು ಅವರಲ್ಲಿ. ಅದೇ ಸಚಿವರಿಗೆ ಇನ್ನೊಂದು ನಾನು ವಿನಂತಿ ಮಾಡ್ತೀನಿ, ನೀವು ಅಲ್ಪಸಂಖ್ಯಾತರು ಇದ್ದೀರಿ, ಯಾರು ನಮ್ಮ ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥವ್ರು ಅಲ್ಪಸಂಖ್ಯಾತರು ಇದ್ದಾರೆ ಮುಸ್ಲಿಂ ಸಮಾಜ, ಅದರಲ್ಲಿ ಒಳಪಂಗಡಗಳಿದಾವೆ ಅಧ್ಯಕ್ಷರೇ. ಅಲ್ಲಿನೂ ಕೂಡ ಅಲ್ಲಿ ನದಾಪ ಪಿಂಜಾರ ಅಂತ ಹೇಳಿ ಕಿಶನ್ ಒಂದು ಕಮ್ಯುನಿಟಿ ಇದೆ, ನಿಮಗೂ ಗೊತ್ತಿದೆ ಅದು, ನಿಮಗೂ ಭಾಳ ಅದು ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು ಸ್ಪೀಕರ್ ನಮ್ಮವರಿದೆ. ಏನಾಗ್ತಾ ಇದೆ ಅಂದರೆ ಆ ಕಮ್ಯುನಿಟಿ ಬಹಳಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಈ ನದಾಫ ಮತ್ತು ಪಿಂಜಾರ ಅಂತಕ್ಕಂಥ ಏನು ಸಮುದಾಯ ಇದೆಯೋ ಆ ಸಮುದಾಯ ಸರ್ಕಾರದ ಸವಲತ್ತುಗಳಿಂದೂ ವಂಚಿತ ಆಗಿದೆ, ಉದ್ಯೋಗದಲ್ಲಿನೂ ವಂಚಿತ ಆಗಿದೆ, ಅದರ ಜೊತೆಗೆ ರಾಜಕೀಯದಲ್ಲಿನೂ ಕೂಡ ಸಾಕಷ್ಟು ಅವರು ವಂಚಿತ ಆಗಿರ್ತಕ್ಕಂಥ ಒಂದು ಸಮುದಾಯ ಏನಿದೆಯಲ್ಲ, ಆ ಪಿಂಜಾರ್ ನದಾಫ್ ಅಂತಕ್ಕಂಥ ಏನು ಸಮುದಾಯ ಇದೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಒಳ ಮೀಸಲಾತಿಯಲ್ಲಿ ಅವರಿಗೊಂದು ಸ್ಥಾನಗಳನ್ನು ಕೊಡ್ತಕ್ಕಂಥ ಕೆಲಸಗಳಾಗಬೇಕು. ಅವ್ರಿಗೋಸ್ಕರನೇ ಒಂದು ಅಭಿವೃದ್ಧಿ ಮಂಡಳಿಯನ್ನು ಮಾಡಿಕೊಂಡು ಈಗಿರ್ತಕ್ಕಂಥದ್ರಲ್ಲೇ ಇವು ಹಣ ತೆಗೆದಿಟ್ಕೊಂಡು ಅವ್ರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ಮಂಡಳಿ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಕೂಡ ತಾವು ಮಾಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕೇಳಿಕೊಂಡು ನಾನು ಶಿವಾನಂದ ಪಾಟೀಲ್ರಿಗೆ ಇನ್ನೊಂದು ಸಲ ಕೊನೆಯದಾಗಿ ನಾನು ವಿನಂತಿಯನ್ನು ಮಾಡ್ಕೋತೀನಿ. ನಿಮ್ಮದು ಇಲಾಖೆ ನಿಮ್ಮದು ಇರಲಿಕ್ಕಿಲ್ಲ, ಬಟ್ ನೀವು ಒಬ್ಬರು ಸಕ್ಕರೆ ಸಚಿವರಾಗಿ ನೀವು ಹೆಚ್ಚು ಆಸಕ್ತಿ ವಹಿಸಬೇಕು, ಆ ರೈತರ ಪುಣ್ಯ ಕಟ್ಕೊಳ್ತಕ್ಕಂಥದ್ದು ತಾವು ಮಾಡಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ನಿಮಗೆ ನಾನು ಒತ್ತಾಯ ಮಾಡ್ತೀನಿ. ಯಾಕಂತಂದರೆ ನಾನು ಪ್ರತಿ ಸಲ ಮಾತಾಡೋದ್ರಿಂದ ಅಲ್ಲಲ್ಲ ಪ್ರತಿ ಸಲ ಮಾತಾಡೋದ್ರಿಂದ ನಿಮಗೆ ಮನಸ್ಸಿಗೆ ಆಸೆ ಮಾಡಬಾರ್ದು ಅನ್ನೋದು ಅಂತಃಕರಣ ಇದ್ರೂ ಕೂಡ ಅನಿವಾರ್ಯತೆ ಆಗಿದೆ.
ನಿಮಗೆ ಇಂಟರ್ಫಿಯರ್ ಮಾಡಿದ್ದಿಲ್ಲ ನಾನು.
ಯಾಕಂತಂದ್ರೆ ಜನ ನಮ್ಮನ್ನು ಕೇಳ್ತಾರೆ, ಇಷ್ಟು ದಿವಸ ಮಾತಾಡಿ ಈ ಸರಿಯಕ್ಕೆ ಏನೂ ಲಕ್ಷ್ಮಣ ಸವದಿ ಮಾತಾಡಲಿಲ್ಲ ಅಂತಂದ್ರೆ ಲಕ್ಷ್ಮಣ ಸವದಿ ಮನೆಗೆ ಬಹುತೇಕ ಸೂಟ್ಕೇಸ್ಗಳು ಹೋಗಿದಾವೆ ಏನೋ ಅಂತ ಹೇಳಿ ಆ ರೈತರು ನನಗೆ ಮಾತಾಡ್ಕೊಳಕ್ ಹತ್ತಾರೆ. ಅದು ಶಬ್ದ ಬರಬಾರ್ದು ಅಂತ ತಿಳ್ಕೊಂಡು ಈ ಮಾತನ್ನ ನಾನು ಹೇಳ್ಬೇಕಾಗಿರ್ತಕ್ಕಂಥ. ಅದಕ್ಕೆ ದಯಮಾಡಿ ನನ್ನ ಜವಾಬ್ದಾರಿ ನಾ.